ಓಂ ಗುರುಭ್ಯೋ ನಮಃ. ಹರಿ ಓಂ. Aadi Vastu ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಾನು ಇವತ್ತಿನ ಸಂಚಿಕೆಯಲ್ಲಿ ನಾವು ತೆಗೆದುಕೊಳ್ಳಬೇಕಾದ ಸೈಟು ಹೇಗಿರಬೇಕು, ಅದನ್ನು ಯಾವ ರೀತಿ ನಾವು ಚೆಕ್ ಮಾಡ್ಕೊಂಡು ತೆಗೆದುಕೊಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈಗಿನ ಕಾಲಘಟ್ಟದಲ್ಲಿ ಎಲ್ಲರಿಗೂ ಒಂದು ಕನಸಿರುತ್ತೆ, ಸ್ವಂತ ಮನೆ ಮಾಡಿಕೊಳ್ಳಬೇಕು, ಸ್ವಂತ ಮನೆಯಲ್ಲಿ ವಾಸ ಮಾಡಬೇಕು ಅಂತೇಳಿ. ಬಾಡಿಗೆ ಮನೆ ಅಂದ ತಕ್ಷಣ ನಮಗೆಲ್ಲ ಒಂದು ರೀತಿ ಸಮಾಜದಲ್ಲಿ ಗೌರವ ಸಿಗಲ್ಲ, ಮರ್ಯಾದೆ ಇಲ್ಲ ಅಂತೇಳಿ ಸ್ವಂತ ಮನೆ ಹೇಗಾದರೂ ಕಷ್ಟಪಟ್ಟು ಒಂದು ಸ್ವಂತ ಮನೆ ಮಾಡಿಕೊಳ್ಬೇಕು ಅಂತೇಳಿ ಎಲ್ಲಂದರೆ ಅಲ್ಲಿ ಹೇಗಂದರೆ ಅಲ್ಲಿ ನಾವು ಜಾಗ ಸಿಕ್ಕರೆ ಸಾಕು, ಕಡಿಮೆ ರೇಟಿಗೆ ಕೊಡ್ತಾರೆ ಸೈಟು ಅಂದ ತಕ್ಷಣ ಓಡೋಗ್ಬಿಡ್ತಾರೆ. ಓಡೋಗ್ಬಿಟ್ಟು ಬಂಡವಾಳ ಹಾಕ್ಕೊಂಡು ಈಗಿನ ಒಂದು ಜೀವನದ ಗುಣಮಟ್ಟ, ಒಂದು ಪರಿಸ್ಥಿತಿ ಏನಿದೆ, ನಾವು ಆ ಒಂದು ಇನ್ನೂ ಅಧೋಗತಿಗೆ ಹೊಟ್ಟೋಗ್ತೀರಿ. ಯಾಕಪ್ಪ ಅಂದರೆ ಕೆಲವ್ರು ಹೇಳ್ತಾರೆ, ನಾವು ಬಾಡಿಗೆ ಮನೆಗಿದ್ದಾಗ ಎಷ್ಟೋ ನೆಮ್ಮದಿಯಾಗಿದ್ರಿ, ಸುಖವಾಗಿದ್ರಿ, ಸ್ವಂತ ಮನೆ ಅಂತ ಕಟ್ಕೊಂಡ್ಬಂದ್ಬಿಟ್ರಿ, ನಾವು ಪಡಬಾರ್ದು ಕಷ್ಟಪಡ್ತಾ ಇದ್ದೀರಿ ಅಂತ ಹೇಳ್ತಾರೆ. ಕಾರಣ ಏನಂತ ನಾವು ಹುಡುಕ್ತಾ ಹೋದಾಗ ಕಾರಣಗಳು ಹಲವಾರು ಸಿಗುತ್ತೆ. ಅದೇನಪ್ಪ ಅಂದರೆ, ನಾವು ಸೈಟ್ ತೆಗೆದುಕೊಳ್ಬೇಕಾದ್ರೆ ಮುಖ್ಯವಾಗಿ ಒಂದು ಬೇಸಿಕ್ ನಾಲೆಡ್ಜ್ ಇರಬೇಕು. ಅದೇನಪ್ಪ ಅಂದರೆ, ನಾವು ಸೈಟ್ ತೆಗೆದುಕೊಬೇಕಾದ್ರೆ ಸೈಟಿನ ಡಿಗ್ರಿ ಎಷ್ಟು ಅಂತೇಳಿ ದಿಕ್ಸೂಚಿ ಅಂತ ಬರುತ್ತೆ. ಆ ದಿಕ್ಸೂಚಿ ಮುಖಾಂತರ ದಿಕ್ಕುಗಳನ್ನು ಕಂಡುಹಿಡಿಯೋದು ಅಂತೇಳಿ. ಪೂರ್ವಕ್ಕೆ 90 ಡಿಗ್ರಿ, ಉತ್ತರಕ್ಕೆ 0 ಡಿಗ್ರಿ ಇರಬೇಕು. ಪ್ಲಸ್ ಆರ್ ಮೈನಸ್ 8 ಡಿಗ್ರಿ ಅಂತ ನಾನು ಈಗಾಗಲೇ ಕಳೆದ ಸಂಚಿಕೆಯಲ್ಲಿ ನಾನು ಹೇಳಿದ್ದೀನಿ ನಿಮಗೆ ಡಿಗ್ರಿ ಬಗ್ಗೆ. ನಾವು ಯಾವತ್ತೂ ಸೈಟು ದಿಕ್ಕು ಇಲ್ಲದೆ ಇರುವಂಥ ದಿಕ್ಕು ವಿದಿಕ್ಕು ಅಂತ ಹೇಳ್ತೀರಿ. ಒಂದು ಈ ನೋಡಿ, ಉತ್ತರಕ್ಕೆ 0, ಪೂರ್ವದಕ್ಕೆ 90 ಡಿಗ್ರಿ ಇರಬೇಕು. ಈ ರೀತಿ 45 ಡಿಗ್ರಿಗೆ ಕ್ರಾಸ್ ಆಯ್ತು ಅಂತ ಇಟ್ಕೊಳ್ಳಿ. ಅಂದರೆ ಪೂರ್ವ ಇರೋದು ಈಶಾನ್ಯ ಆಯಿತು, ದಕ್ಷಿಣ ದಿಕ್ಕು ಆಗ್ನೇಯ ದಿಕ್ಕಾಯಿತು. ಅಂದರೆ ಸೈಟೇ 45 ಡಿಗ್ರಿಗೆ ಕ್ರಾಸ್ ಆಯಿತು. ಪೂರ್ವದ ಬಾಗಿಲು, ಪೂರ್ವದ ರಸ್ತೆ ಅಂತ ನಾವು ತಿಳ್ಕೊಂಡು ನಾವು ಈ ಸೈಟನ್ನು ಪರ್ಚೇಸ್ ಮಾಡ್ತೀರಿ. ಪರ್ಚೇಸ್ ಮಾಡಿಕೊಂಡು ಪ್ಲ್ಯಾನ್ ಮಾಡ್ತೀರಿ ಮನೆ ಕಟ್ಟೋದಕ್ಕೆ. ಇದು ಆಗ್ನೇಯ ದಿಕ್ಕು ಅಂತ ನಾವು ಡಿಸೈಡ್ ಮಾಡ್ತೀರಿ. ಆದರೆ ಡಿಗ್ರಿ ಪ್ರಕಾರ ಇದು ಪೂರ್ವ ಆಗಿರುತ್ತೆ.
ಇಂಥ ಜಾಗದಲ್ಲಿ ಆಗ್ನೇಯ ದಿಕ್ಕು ಅಂತ ನಾವು ಹೇಳಿ ಅಡುಗೆ ಮಾಡ್ತಾ ಇರ್ತೀರಿ. ಅಡುಗೆ ಮಾಡ್ತಾ ಇದ್ದಾಗ ಇದು ಡಿಗ್ರಿ ಪ್ರಕಾರ ಪೂರ್ವ ಆಯಿತು. ಪೂರ್ವ ದಿಕ್ಕಿನಲ್ಲಿ ನಾವು ಅಡುಗೆ ಮಾಡ್ತಾ ಇದ್ರೆ ಏನಾಗುತ್ತೆ? ಮನೆಯ ಪುರುಷನಿಗೆ ಏಳಿಗೆ ಕಾಣೋದಿಲ್ಲ, ಅವನಿಗೆ ತೊಂದರೆಗಳಿರ್ತವೆ. ಅವನು ಯಾವುದೇ ರೀತಿಯಲ್ಲಿ ಆರೋಗ್ಯದಲ್ಲಾಗಲಿ, ಆರ್ಥಿಕ ಸ್ಥಿತಿಯಲ್ಲಾಗಲಿ, ಮತ್ತು ಇನ್ನು ಯಾವುದೇ ಒಂದು ವಿಷಯದಲ್ಲಾಗಲಿ ಅವನಿಗೆ ಏಳಿಗೆ ಅನ್ನೋದು ಕಾಣೋದಿಲ್ಲ. ಪುರುಷ ಇಲ್ಲಿ ಟೋಟಲ್ ಡೆಮ್ಮಿ ಆಗಿಬಿಟ್ರು. ಇಲ್ಲಿ ಸ್ತ್ರೀಯರು ಮೇಲಾದರು. 45 ಡಿಗ್ರಿ ಕ್ರಾಸ್ ಆಯಿತು. ಅಂಥ ದಿಕ್ಕುಗಳನ್ನು ನಾವು ವಿದಿಕ್ಕು ಅಂತ ಹೇಳ್ತೀರಿ. ಅಂದರೆ ದಿಕ್ಕು ದೆಸೆ ಇಲ್ಲ ಮನೆಗೆ ಅಂತ ಹೇಳ್ತೀರಿ. ಅಂದರೆ ಇಲ್ಲಿ ಮಕ್ಕಳು ತಂದೆ ತಾಯಿ ಹೇಳಿದ ಮಾತು ಕೇಳಲ್ಲ, ಅವ್ರಿಗೆ ಇವರು ವೈರತ್ವ, ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಆಗೋದಿಲ್ಲ. ಇಲ್ಲಿ ಬಾಂಧವ್ಯ ಚೆನ್ನಾಗಿರೋದಿಲ್ಲ. ನೀವು ಎಷ್ಟು ಕಷ್ಟಪಟ್ಟು ಸ್ವಂತ ಮನೆ ಅಂತ ಕಟ್ಕೊಂಡು ಸುಖವಾಗಿ ಸಂತೋಷವಾಗಿರಬೇಕು ಅಂತ ನೀವು ಕನಸ್ಕೊಂಡು ಈ ಮನೆ ಕಟ್ಕೊಂಡಿರ್ತೀರ. ಈ ರೀತಿ ಕಟ್ಕೊಂಡಾಗ ಇಲ್ಲಿ ಈ ರೀತಿ ನೀವು ಮಕ್ಕಳು ನಿಮ್ಮಿಂದ ದೂರ ಇದ್ದು ಅವರಿಂದ ನಿಮಗೆ ಮಾನಸಿಕ ವೇದನೆಗಳು, ತೊಂದರೆಗಳು, ನಿಮಗೆ ಆರೋಗ್ಯದಲ್ಲೂ ತೊಂದರೆ ಇರುತ್ತೆ, ಕಿತಾಪತಿ ಇರ್ತವೆ. ಎಷ್ಟು ಖರ್ಚು ಮಾಡಿ ಎಷ್ಟು ಸುಂದರವಾಗಿ ಮನೆ ಕಟ್ಟಿ ಏನು ಪ್ರಯೋಜನ? ನಿಮ್ಮ ಜೀವನ ಸುಂದರವಾಗಿರಬೇಕು, ಮನೆ ಚಿಕ್ಕದಾಗಲಿ ದೊಡ್ಡದಾಗಲಿ. ಇದೆಲ್ಲ ಯಾಕಪ್ಪ ಹೇಳ್ತಾ ಇದ್ದೀನಿ ಅಂದರೆ, ನಾವು ಡಿಗ್ರಿ ಅನ್ನೋದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು. ಡಿಗ್ರಿ ಅರ್ಥ ಮಾಡ್ಕೊಳ್ಳಿ. ಈ ಡಿಗ್ರಿ ಈ ರೀತಿ ಚೇಂಜ್ ಆದಾಗ ನಾವು ಅಲ್ಲಿ ಉದ್ಧಾರ ಆಗೋದೇ ಇಲ್ಲ, ನಾವು ಜೀವನದಲ್ಲಿ ಯಶಸ್ಸು ಕಾಣೋಕ್ಕಾಗೋದಿಲ್ಲ, ಏಳಿಗೆ ಕಾಣೋಕ್ಕಾಗೋದಿಲ್ಲ, ನಾವು ಪಡಬಾರದ ಹಿಂಸೆ ಪಡ್ತೀರಿ. ಆ ಮನೆಯಲ್ಲಿದ್ರಿ ಬಾಡಿಗೆ ಮನೆಯಲ್ಲಿ ಎಷ್ಟು ಚೆನ್ನಾಗಿದ್ರಿ ನಾವು, ಸ್ವಂತ ಮನೆ ಅಂತೇಳಿ ನಾವು ಇಲ್ಲಿ ಬಂದರೆ ಕಟ್ಕೊಂಡು ಚೀಪ್ ರೇಟ ಕೊಟ್ಟರು ಅಂತೇಳಿ ಬಂದು ಕಟ್ಕೊಂಡ್ರಿಲ್ಲ ನಾವು. ನಾವು ಯಾವತ್ತೂ ಡಿಗ್ರಿಗೆ ಇಂಪಾರ್ಟೆನ್ಸ್ ಕೊಡಬೇಕು. ಇಲ್ಲ ಅಂದರೆ ನಮ್ಮ ಡಿಗ್ನಿಟಿ ಅರ್ಥ ಆಯ್ತಲ್ಲ, ನಮ್ಮ ಡೌನ್ವರ್ಡ್ಸೇ, ನಾವು ಅಪ್ವರ್ಡ್ಸ್ ಅಂತೂ ಆಗಲ್ಲ. ತಿಳ್ಕೊಳ್ಳಿ, ನಾವು ಚೆನ್ನಾಗಿರಬೇಕು, ಸುಖವಾಗಿ ಸಂತೋಷವಾಗಿ ಚೆನ್ನಾಗಿರಬೇಕು ಅಂದರೂ ಕೂಡ ಸೈಟ್ ರೇಟು ಜಾಸ್ತಿ ಇದ್ರೂ ಪರವಾಗಿಲ್ಲ, ಒಳ್ಳೆ ಡಿಗ್ರಿ ಇರುವಂಥ ಸೈಟ್ ನೋಡಿ ತೆಗೆದುಕೊಳ್ಳಿ. ಚೀಪ್ ರೇಟ್ ಅಂತ ಓಡೋಗ್ತೀರಾ, ಹಳಗೆ ಬೀಳ್ತೀರಾ. ಇದನ್ನು ಇಂಥ ಮನೆಗಳಲ್ಲಿ ನೀವು ವಾಸ ಮಾಡ್ಕೊಂಡಿದ್ರೆ ನೀವು ಉದ್ಧಾರ ಆಗಲ್ಲ. ಇಂಥ ಸೈಟ್ಗಳು ಅಥವಾ ಮನೆಗಳು ನೀವು ಇದ್ದರೆ ಅದನ್ನು ನೀವು ಇನ್ನೊಬ್ರಿಗೆ ಸೇಲ್ ಮಾಡೋಕ್ಕೂ ಆಗಲ್ಲ, ಯಾರು ಬಂದು ತೆಗೆದುಕೊಳ್ಳಲ್ಲ.
ಬಂಡವಾಳ ಹಾಕೋರು ಸುಮ್ಮನೆ ಬಂಡವಾಳ ಹಾಕಲ್ಲ, ಒಂದು 4-6 ಜನ ವಿಚಾರಿಸ್ಬಿಟ್ಟು ಪರ್ಚೇಸ್ ಮಾಡ್ತಾರೆ. ನೀವು ಹಾಗೆ ಮಾಡಿ, ಸೈಟ್ ತೆಗೆದುಕೊಂಡ್ಬಿಟ್ಟು ಮನೆ ಕಟ್ಬಿಟ್ಟು ಆಮೇಲೆ ನಾವು ಏನು ಮಾಡ್ಬೋದು ಅಂತ ಕೇಳಿದ್ರೆ ಅಲ್ಲಿ ಬದಲಾವಣೆ ಮಾಡೋಕ್ಕಾಗುತ್ತಾ? ನಮಗೆ ಎಷ್ಟು ಹೊಟ್ಟೆ ಉರಿಯುತ್ತೆ. ಅಲ್ಲಿ ಈ ರೀತಿಯ ಒಂದು ತೊಂದರೆಗಳಿದ್ದು ಡಿಗ್ರಿ ಚೇಂಜ್ ಇದ್ದಾಗ ವಾಸ ಮಾಡ್ಕೊಂಡಿರ್ತಾರೆ ಅವರು. ಇದಕ್ಕೆ ಪರಿಹಾರ ಕೊಡಿ, ಪರಿಹಾರ ಕೊಡಿ ಅಂತ ಹೇಳ್ತಾರೆ. ಇದಕ್ಕೆ ಪರಿಹಾರ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ಈ ರೀತಿ ಡಿಗ್ರಿ ಇಲ್ಲಂತ ಒಂದು ಮನೆ ಏನಿರುತ್ತೆ, ಸೈಟ್ ಏನಿರುತ್ತೆ, ಅದು ಕಮರ್ಷಿಯಲ್ಗೆ ಮಾತ್ರ. ಕಮರ್ಷಿಯಲ್ಗೆ ಉಪಯೋಗಿಸ್ಕೊಳ್ಳಿ. ನಮ್ಮಲ್ಲಿ ತುಂಬ ಅತಿ ಬುದ್ಧಿವಂತರಿದ್ದಾರೆ. ಸ್ವಾಮಿಗಳೇ, ನೀವು ಹೇಳ್ದಂಗೆ ಗ್ರೌಂಡ್ ಫ್ಲೋರಲ್ಲಿ ಕಮರ್ಷಿಯಲ್ ಮಾಡ್ಕೊಂಡ್ಬರ್ತೀರಿ, ಮೇಲಿನ ಫ್ಲೋರಲ್ಲಿ ನಾವು ಮನೆ ಕಟ್ಕೊಂಡಿರ್ತೀರಿ ಅಂತ ಹೇಳ್ತಾರೆ. ಗ್ರೌಂಡ್ ಫ್ಲೋರ್ ಆಗಲಿ, ಫಸ್ಟ್ ಫ್ಲೋರ್ ಆಗಲಿ, ಸೆಕೆಂಡ್ ಫ್ಲೋರ್ ಆಗಲಿ, ಅದು ಪೂರ್ತಿ ಆ ಬಿಲ್ಡಿಂಗ್ ಪೂರ್ತಿ ಕಮರ್ಷಿಯಲ್ ಆಗಿರಬೇಕು. ಆಗಿದ್ರೆ ಮಾತ್ರ ಇದು ಒಳ್ಳೆಯದು. ನಾವು ಮನೆ ಕಟ್ಕೊಂಡು ಜೀವನ ಮಾಡೋಕ್ಕೆ ಈ ಥರ ಡಿಗ್ರಿ ಚೇಂಜ್ ಇರುವಂಥ ಮನೆ ಸೈಟ್ಗಳು, ಮನೆಗಳು ನಮಗೆ ನಿಷಿದ್ಧ. ಅದರಲ್ಲಿ ಕೂಡ ಈ ರೀತಿ ಡಿಗ್ರಿ ಚೇಂಜ್ ಆಗಿರುತ್ತೆ ಸೈಟ್ಗಳು, ಅದಕ್ಕೆ ಕುತ್ತು ಬಂದಿರುತ್ತೆ, ರೋಡ್ ಕುತ್ತು, ರೋಡ್ ಇಟ್ಟು ಹೊಡಿತಾ ಇರುತ್ತೆ. ಅರ್ಥ ಆಯ್ತಾ? ಯಾವುದೋ ಒಂದು ರೋಡ್ ಇಟ್ಟು ತೊಗೊಂಡ್ಬಿಡ್ತಾರೆ. ಅಂದರೆ ವಿಧಿಶೂಲ, ರೋಡ್ ಕುತ್ತು, ರೋಡ್ ಹಿಟ್ ಅಂತ ಹೇಳ್ತೀರಿ. ಇದಕ್ಕೆ ಈ ರೀತಿ ಡಿಗ್ರಿ ಚೇಂಜ್ ಆಗಿದ್ದು ರೋಡ್ ಕುತ್ತು ಇರುವಂಥ ಮನೆಗಳು, ಸೈಟ್ ಆಗಲಿ ನಾವು ತೆಗೆದುಕೊಂಡು ಅಲ್ಲಿ ಜೀವನ ಮಾಡ್ತಾಯಿದ್ರೆ ಇದು ಭೂಮಿಯ ಮೇಲೆ ನರಕ. ಅರ್ಥ ಮಾಡ್ಕೊಳ್ಳಿ. ನಾವು ಎಷ್ಟೋ ಮನೆಗಳಲ್ಲಿ ಹೋಗಿ ವಿಸಿಟ್ ಮಾಡಿ ನೋಡಿ ಬಂದಿದ್ರಿ, ಅವರು ನಿಜವಾಗಲೂ ನರಕ ಏನು ಅಂತ ಅವರ ಮನೆಯಲ್ಲಿ ಗೊತ್ತಾಗುತ್ತೆ. ನರಕ ಅನುಭವಿಸ್ತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ಈ ರೀತಿಯ ಸೈಟ್ಗಳನ್ನ ಚೀಪಾಗಿ ಕೊಡ್ತೀನಂದ್ರೂ ನೀವು ತೆಗೆದುಕೊಳ್ಳೋಕೆ ಹೋಗ್ಬೇಡಿ. ಏನಿದ್ರು ಓನ್ಲಿ ಫಾರ್ ಕಮರ್ಷಿಯಲ್. ಇಲ್ಲ ಸ್ವಾಮಿ, ನಮಗೆ ಗತಿ ಇಲ್ಲ, ನಾನು ಇದರಲ್ಲೇ ಮನೆ ಕಟ್ಕೊಂಡಿರ್ಬೇಕು ಅಂತ ಫೋನ್ ಮಾಡಿ ತಲೆ ತಿಂತಾರೆ ತುಂಬ ಜನ. ಇದು ಪರಿಹಾರ ಕೊಡಿ ಅಂತೇಳಿ. ಪರಿಹಾರ, ಇದಕ್ಕೆ ಪರಿಹಾರ ಅನ್ನೋದಿಲ್ಲ, ಅರ್ಥ ಮಾಡ್ಕೊಳ್ಳಿ. ಬೆಂಕಿ ಹಾಕಿ ಬೇಯಿಸ್ತಾ ಇರ್ತಾರೆ ಕಡಲೆಕಾಯಿನ ಬಾಣಲೆಯಲ್ಲಿ. ಕಡಲೆಕಾಯಿ ಅಂದ್ಕೊಳ್ಳುತ್ತೆ, ಈ ಬಾಣಲೆಯಲ್ಲಿ ಬಿಸಿ ತಡ್ಕೊಳಕ್ಕಾಗಲ್ಲ ಅಂತೇಳಿ, ನಾನು ಹೊರಗೆ ಬಿದ್ದರೆ ಬಂದರೆ ಸಾಕು ಅಂತೇಳಿ ಆ ಕಡಲೆಕಾಯಿ ಹಾರಿ ಕೆಂಡದ ಮೇಲೆ ಬೀಳುತ್ತೆ. ಅದೇ ಥರ ನಿಮ್ಮ ಜೀವನ ಕೂಡ ಆಗುತ್ತೆ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ಇದಕ್ಕೆ ಪರಿಹಾರ ಅನ್ನೋದಿಲ್ಲ. ಈ ರೀತಿಯ ಸೈಟ್ಗಳು ನಿಮಗೆ ಫ್ರೀಯಾಗಿ ಕೊಟ್ಟರು ಈ ಥರ ಸೈಟ್ನ ನೀವು ತೆಗೆದುಕೊಳ್ಳೋಕೆ ಹೋಗಬೇಡಿ. ಈ ರೀತಿಯ ಮನೆಗಳಲ್ಲಿ ವಾಸ ಮಾಡೋಕ್ಕೆ ಹೋಗಬೇಡಿ. ಅರ್ಥ ಮಾಡ್ಕೊಳ್ಳಿ. ಭೂಮಿಯ ಮೇಲೆ ನಿಜವಾದ ನರಕ ಏನು ಅನ್ನುವುದು ಈ ರೀತಿಯ ಮನೆಗಳಲ್ಲಿ ನೀವು ಕಾಣ್ತೀರಾ. ಇಂಥ ಸೈಟ್ಗಳಿಗೆ ದಿಕ್ಕಿಲ್ಲ, ದೆಸೆ ಇಲ್ಲ, ನಿಮ್ಮ ಜೀವನ ಕೂಡ ದಿಕ್ಕು ದೆಸೆ ಇಲ್ಲದ್ರೆ ಓಡುತ್ತೆ. ಅರ್ಥ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಈ ಥರ ಸೈಟ್ಗಳನ್ನ ಪರ್ಚೇಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಕೆಲವು ಸೈಟ್ಗಳನ್ನ ನಾವು ನೋಡ್ತೀರಿ, ಅದು ಸೈಟ್ಗೆ ಶೇಪೇ ಇರಲ್ಲ.
ಅದು ಹೇಗೋ ಕ್ರಾಸ್ ಆಗಿರುತ್ತೆ. ಕ್ರಾಸ್ ಸೈಟ್ಗಳನ್ನ ಕೂಡ ತೆಗೆದುಕೊಂಡ್ಬಿಡ್ತಾರೆ. ನಮ್ಮ ಕೈಲಿ ತೆಗೆದುಕೊಳ್ಳೋಕ್ಕಾಗಲ್ಲ, ಕಡಿಮೆ ರೇಟು ಸಿಕ್ತು, ನಾವು ಮನೆ ಕಟ್ಕೊಂಡ್ಬಿಡೋಣ ಅಂತ ಆಸೆಗೆ ಮಾಡ್ತಾರೆ. ಜೀವನ ಅನ್ನೋದು ಒಂದೇ ಸರಿ ಬರೋದು ನಮಗೆ. ಸುಖವಾಗಿ ಸಂತೋಷವಾಗಿ ಚೆನ್ನಾಗಿರಬೇಕು. ಮಕ್ಕಳು ಮರಿ ಮೊಮ್ಮಕ್ಕಳದೊಂದಿಗೆ ಆರೋಗ್ಯವಾಗಿ ಹಾಗೆ ಆರ್ಥಿಕವಾಗಿ ಸದೃಢರಾಗಿ ಚೆನ್ನಾಗಿರಬೇಕು ಅನ್ನೋದಾದರೆ ನಮಗಿರೋದೇ 20ಕ್ಕೆ 30 ಸೈಟು, ಆಫ್ ಸೈಟು ಓಕೆ. ಅದರಲ್ಲೂ ಕೂಡ ವಾಸ್ತು ಪ್ರಕಾರ ಮನೆ ಕಟ್ಕೊಂಡು ಸುಂದರವಾಗಿ ಮನೆ ಕಟ್ಕೊಬೋದು, ಚೆನ್ನಾಗಿ ಮನೆ ಕಟ್ಕೊಳ್ಬೋದು. ನಮಗೆ ದೊಡ್ಡ ಜಾಗ ಬೇಕು ಅಂತೇನಿಲ್ಲ, ಅರ್ಥ ಮಾಡ್ಕೊಳ್ಳಿ. ಜಾಗ ಚಿಕ್ಕದಾಗಿದ್ರೂ ಪರವಾಗಿಲ್ಲ, ವಾಸ್ತು ಪ್ರಕಾರ ಮನೆ ಕಟ್ಕೊಂಡು ಚೆನ್ನಾಗಿರ್ರಿ. ಈ ಒಂದು ಅಭಿಲಾಷೆ ನಮಗೂ ಕೂಡ. ನೀವು ಚೆನ್ನಾಗಿದ್ರೇ ನಮಗೆ ಸಂತೋಷ. ಈ ಮಾತು ಹೇಳುತ್ತಾ, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ನಾನು ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರದೊಂದಿಗೆ ಮತ್ತಷ್ಟು ಮಾಹಿತಿಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತಾ ಇರ್ತೇನೆ. ಅಲ್ಲಿವರೆಗೂ ನಿಮ್ಮ ಪ್ರೋತ್ಸಾಹ, ನಿಮ್ಮ ಆಶೀರ್ವಾದ Aadi Vastu ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ, ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.